ಹಾಯ್ ಎಲ್ರಿಗೂ ನಮಸ್ಕಾರ. This is Sushmita Keerthi Prasad. ಇವತ್ತು ನವರಾತ್ರಿ ಎರಡನೇ ದಿನ ಆಗಿರೋದ್ರಿಂದ ಇವತ್ತಿನ ದಿನ ಹೇಗಿರುತ್ತೆ, ನಾನು ಏನೇನು ಮಾಡ್ತೀನಿ ಅಂತ ನೋಡೋಣ ಬನ್ನಿ. So welcome to Sukee YouTube channel.
ಬೆಳಗ್ಗೆಯಿಂದ ತಲೆನೋವು ತುಂಬಾ ಜಾಸ್ತಿ ಆಗೋಗಿತ್ತು. ತಲೆನೋವು ಜೊತೆಗೆ ತಲೆ ಸುತ್ತು ಕೂಡ ಬಂದ್ಬಿಟ್ಟಿತ್ತು. ಸೊ ಹಾಗಾಗಿ ಬೆಳಗ್ಗೆಯಿಂದ ಏನು ಕೆಲಸ ಮಾಡಿಲ್ಲ ನಾನು, ಬರೀ ತಿನ್ನು ಮಲಗು ಇದೇ ಆಗೋಗಿತ್ತು. ಸೊ ಇವಾಗ ನಾಲ್ಕು ನಾಲ್ಕು ನಾಲ್ಕೂವರೆ ಆಗಿದೆ ಅನಿಸುತ್ತೆ. ಸೊ ಇವಾಗ ಎದ್ದು ದೇವಸ್ಥಾನಕ್ಕೆ ಹೋಗ್ಲೇಬೇಕಿತ್ತಲ್ಲ, ಸೊ ಎದ್ದು ಇವಾಗ ಪಾಪಕ್ಕೆ ಸ್ನಾನ ಮಾಡಿಸಿ ಅವ್ನು ರೆಡಿ ಮಾಡಿ ಕೂರಿಸಿದ್ದೀನಿ. ಇವಾಗ ನಾನು ಸ್ನಾನಕ್ಕೆ ಹೋಗಬೇಕು. ಲಡ್ಡು ಒಬ್ಬನೇ ಇದ್ದಾನೆ, ಅವ್ನ ಕೈಲಿ ಪಾಪನ ನೋಡ್ಕೊಳಕ್ಕಾಗಲ್ಲ. ಸೊ ಭರತ ಕಾಲೇಜ್ಗೆ ಹೋಗಿದ್ದಾನೆ, ಅವ್ನು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಅವ್ನು ಬಂದ ತಕ್ಷಣ ಪಾಪನ ಅವ್ನ ಕೈಗೆ ಕೊಟ್ಟು ಸ್ನಾನಕ್ಕೆ ಹೋಗಿ ರೆಡಿಯಾಗಿ ಬಂದು ದೇವಸ್ಥಾನಕ್ಕೆ ಹೋಗಬೇಕು. ಆಯ್ತು, ಹೋಗೋಣ ಹೋಗೋಣ. ಅಲ್ಲಿ ಅಲ್ಲಿ ಇವತ್ತು ಈ ಸ್ಯಾರಿ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಏಕೆಂದರೆ ಇವತ್ತು ಬ್ರಹ್ಮಚಾರಿಣಿ ದಿನ ಅನ್ನತ್ತೆ. ಸೊ ರೆಡ್ ಕಲರ್ ವೇರ್ ಮಾಡಬೇಕು, ಹಾಗಾಗಿ ಇರೋದ್ರಲ್ಲಿ ರೆಡ್ ಕಲರು ಅಂದರೆ ಮಿಕ್ಸ್ ಇದೆ, ಇದನ್ನು ವೇರ್ ಮಾಡ್ಕೋತೀನಿ.
ಓಕೆ, ಇವಾಗ ಸ್ನಾನ ಮುಗಿಸ್ಕೊ ಬಂದಿದ್ದೀನಿ, ಯಾಕೆಂದರೆ ಭರತ ಯಾಕೋ ಇವತ್ತು ತುಂಬ ಲೇಟಾಗಿ ಬಂದ. ಸೊ ಐದು ಐದು ಕಾಲು ಆಗೇ ಹೋಗಿತ್ತು. ಅವ್ನು ಬಂದಮೇಲೆ ಪಾಪನ ಬಿಟ್ಟು ಹೋಗಿ ಸ್ನಾನ ಮುಗಿಸ್ಕೊಬಂದು ರೆಡಿ ಆಗ್ತಾಯಿದ್ದೀನಿ. ಇವತ್ತು ತುಂಬಾ ಲೇಟ್ ಆಗೋಗಿರೋದ್ರಿಂದ ಫೇಸ್ಗೆ ಏನಂದರೆ ಏನೂ ಅಪ್ಲೈ ಮಾಡಲ್ಲ, ಒಂದು ಕಾಂಪ್ಯಾಕ್ಟ್ ಹಾಕ್ಕೊಂಡು ಲಿಪ್ಸ್ಟಿಕ್ ಹಚ್ಕೊಂಡು ಬೊಟ್ಟಿಟ್ಕೊಂಡು ಹೋಗ್ತೀನಿ ಅಷ್ಟೇ. ಯಾಕೋ ಇವತ್ತು ಬೇಗನೆ ಕತ್ತಲೆ ಕೂಡ ಆಗೋಗಿದೆ. ಸೊ ಹಾಗಾಗಿ ನಾ ಏನೂ ಮಾಡ್ಕೋತಾ ಇಲ್ಲ, ಒಂದು ಸನ್ಸ್ಕ್ರೀನ್ ಕೂಡ ಹಚ್ತಾ ಇಲ್ಲ ಇವತ್ತು ನಾನು. ಸುಮ್ಮನೆ ಕಾಂಪ್ಯಾಕ್ಟ್ ಹಚ್ಕೊಂಡು ಹಾಗೆ ಹೊರಡ್ತಾ ಇದ್ದೀನಿ. ಎಷ್ಟೇ ಮೇಕಪ್ ಮಾಡಿಕೊಂಡ್ರು ಮಾಡ್ಕೊಂಡಿಲ್ಲ ಅಂದರೂ ಒಂದು ಬೊಟ್ಟಿಟ್ಟರೆ ಲಕ್ಷಣ ನೋಡಿ, ಒಂದು ಬೊಟ್ಟಿಟ್ಟಿದ ತಕ್ಷಣ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದ್ದೀನಿ. ಈ ಥರ ಸೀರೆ ಇಲ್ಲ ಡ್ರೆಸ್ಸು ಟ್ರೆಡಿಷ್ನಲ್ ವೇರ್ ಏನಾದರೂ ಹಾಕ್ಕೊಂಡ್ರೆ ಕಂಪಲ್ಸರಿ ಸ್ಟಿಕ್ಕರ್ ಇರಲೇಬೇಕು. ಸ್ಟಿಕ್ಕರ್ ಇರಲಿಲ್ಲ, ಸೊ ಹಾಗಾಗಿ ನಾನು ಐಲೈನರೆಲ್ಲ ಇಟ್ಕೊಂಡೆ ನೋಡಿ, ಆದರೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಕಾಜಲು ಲೈನರು ಏನೂ ಹಚ್ಚಲ್ಲ. ಒಂದು ಇಯರಿಂಗ್ ಎಷ್ಟು ಕ್ಯೂಟಾಗಿದೆ ಇಯರಿಂಗು. ಎಲ್ಲ ನಮ್ಮ ಅಕ್ಕನ ಸೆಲೆಕ್ಷನ್ನೇ. ಸೀರೆ ಇವತ್ತು ರೆಡ್ ಸ್ಯಾರಿ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ, ಇದು ತಿರ್ಪದಲ್ಲೇ ಡಿಸೈನ್ ಬಂದಿರೋದು. ಇದು ಇದೊಂದು ಸ್ಟಡ್ ಥರ, ಇದು ಬ್ಯಾಕ್ ಸೈಡಿಂದ ಇಯರ್ ಇದು ತಿರ್ಪ ಹಾಕ್ಕೊಂಡ್ರೆ ಹ್ಞೂ ಎಷ್ಟು ಕ್ಯೂಟ್ ಇದೆಲ್ಲ. ಪಾಪ ಅಲ್ಲಿ ಆಗ್ಲಿಂದ ನನ್ನ ಮಗ ಅವ್ರ ಹತ್ರನೂ ಇರ್ತಿಲ್ಲ, ನಾನೇ ಬೇಕು ಅಂತ ಅಳ್ತಾನೆ ಇದ್ದಾನೆ. ಯಾಕಾಗ್ತಾ ಇಲ್ಲ? ಹ್ಞೂ ಹ್ಞೂ ಓಕೆ, ತಲೆ ಕೂಡ ಬಾಚಲ್ಲ, ಯಾಕಂದರೆ ತುಂಬಾ ಸಂಜೆ ಆಗೋಗಿದೆ, ಇನ್ನೇನು ಕತ್ಲಾಗೇ ಹೋಗುತ್ತೆ. ಸೊ ಹಾಗಾಗಿ ಓಕೆ ಬನ್ನಿ, ಲೇಟಾಗಿ ಹೋಗಿದೆ, ದೇವಸ್ಥಾನಕ್ಕೆ ಹೊರಡೋಣ. ಕುಂಕುಮ ಇಟ್ಕೋಬೇಕಷ್ಟೆ, ಅಲ್ಲೇ ಇಟ್ಕೊಂಡು ಹಾಗೆ ಬೇಗ ಬೇಗ ಓಡಿ ಓಡಿ ಹೋಗುವ.
ಓಕೆ, ಇವಾಗ ನಾವೆಲ್ಲ ರೆಡಿ ಆದ್ವಿ. ಮತ್ತು ಇವಾಗ ಪಾಪುನ, ಭರತನ, ಲಡ್ಡುನ ಕರ್ಕೊಂಡು ದೇವಸ್ಥಾನದ ಕಡೆ ಹೋಗ್ತಾ ಇದ್ದೀನಿ. ಸೊ ನಮ್ಮನೆ ಸೆಕೆಂಡ್ ಫ್ಲೋರ್ ಇರೋದ್ರಿಂದ ಈ ಮೆಟ್ಲು ಇಳ್ಕೊಂಡು ಇಳ್ಕೊಂಡು ಹೋಗೋದೇ ಸಾಕಾಗೋಗುತ್ತೆ. ನೋಡಿ ಎಷ್ಟು ಬೇಗ ಎಷ್ಟು ಕತ್ಲಾಗೋಗಿದೆ. ಸೊ ನಾವು ಬರೋ ಅಷ್ಟರಲ್ಲಿ ಬರುತ್ತಾ ಪಾಪ ಅವಾಗಿಂದ ಮೆಟ್ಲ ಹತ್ರನೇ ಕಾಯ್ಕೊಂಡು ಕೂತ್ಕೊಬಿಟ್ಟಿದ್ದ. ಓಕೆ, ಇವತ್ತು ಕೂಡ ನಿನ್ನೆನೇ ಹೋಗಿದ್ವಲ್ಲ, ಅದೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮೊದಲು ಅಂಗಾಳ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಇವತ್ತು ಕೂಡ ಬರಿಗಾಲಲ್ಲೇ ಹೋಗ್ತಾಯಿದ್ದೀನಿ. ಬಟ್ ಭರತ ಮಳೆ ಬಂದೈತಲ್ಲ, ಸೊ ಹಾಗಾಗಿ ನಂಗೆ ಆಗಲ್ಲ ಅಂದ್ಬಿಟ್ಟು ಅವನೊಬ್ಬ ಮಾತ್ರ ಸ್ಲಿಪ್ಪರ್ ಹಾಕ್ಕೊಂಡ, ನಾನು ಲಡ್ಡು ಹಾಗೆ ಹೋದ್ವಿ. ಇವತ್ತು ಬ್ರಹ್ಮಚಾರಿಣಿ ದೇವ್ರದ್ದು ಪೂಜೆ ಇರೋದ್ರಿಂದ ರೆಡ್ ಕಲರ್ದು ಬಟ್ಟೆ ಹಾಕ್ಕೋಬೇಕು ಅಂತ ಇತ್ತು. ಹಾಗಾಗಿ ನಾನು ಈ ರೆಡ್ ಕಲರ್ ಸ್ಯಾರಿನ ವೇರ್ ಮಾಡಿದ್ದೀನಿ. ಮತ್ತು ಪಾಪುಗೆ ರೆಡ್ ಕಲರ್ದು ಅದೇ ಲಾಸ್ಟ್ ಟೈಮ್ ತೊಗೊಂಡಿದ್ನಲ್ಲ ಅದೇ ಬಟ್ಟೆ ಇತ್ತು. ಸೊ ಹಾಗಾಗಿ ಆ ಚಡ್ಡಿ ಮತ್ತು ಟಿ ಶರ್ಟ್ನೇ ಹಾಕಿದ್ದೀನಿ. ಸೊ ನೀವು ಅನ್ಕೋಬೋದು ಏನು ಯಾವಾಗಲೂ ಇದೇ ಥರ ಸ್ಯಾರೀಸ್ ಹಾಕ್ತಾರೆ ಇವರು ಅಂತ. ಬಟ್ ನಮ್ಮ ಮನೇಲಿ ಇರೋರಿಗೆ, ನಮ್ಮ ಅಕ್ಕಂದಿರಿಗೆಲ್ಲ ತುಂಬ ಇಷ್ಟ ಇದೇ ಥರ ಸ್ಯಾರೀಸು. ಹಾಗಾಗಿ ನಾನು ಕೂಡ ಇದೇ ಥರ ಸ್ಯಾರೀಸ್ನ ವೇರ್ ಮಾಡ್ತೀನಿ. ಇವಾಗ ಹಾಗೆ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೋದ್ರೆ ತುಂಬ ಜನ ಮಕ್ಕಳಿದ್ರು. ಸೊ ಇವನು ಅಷ್ಟೇ ನಮ್ಮ ಹತ್ರ ಇರಲೇ ಇಲ್ಲ, ಅವ್ರ ಹತ್ರ ಹೋಗಿ ತೀಟೆ ಮಾಡ್ಕೊಂಡು ಕೂತಿದ್ದ. ಸೊ ದೇವ್ರನ್ನ ನೋಡ್ಕೊಂಡು ಕೂತ್ಕೋ ಬಾರೋ ಅಂತ ಎಷ್ಟು ಹೇಳ್ಕೊಂಡು ಕೂರಿಸ್ಕೊಂಡ್ರು ಇರ್ತಾ ಇರಲಿಲ್ಲ, ಹೋಗೋ ಮಕ್ಳ ಜೊತೆನೇ ಆಟ ಆಡ್ತಾಯಿದ್ದ. ನಾನು ಇನ್ನೇನು ಮಕ್ಳ ಜೊತೆ ಆಟ ಆಡಲಿ ಅಂದ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ಟಿದ್ದೆ ಅವ್ನ ಪಾಡ್ಗೆ ಅವನ್ನ. ಮೇಲೆ ಸ್ವಲ್ಪ ಹೊತ್ತಾದಮೇಲೆ ಮತ್ತೆ ಅವ್ನು ನನ್ನ ಹತ್ರ ಕೂರಿಸ್ಕೊಂಡು ಜಾಸ್ತಿ ಹೊತ್ತು ಇದು ಬಿಟ್ಟರೆ ಅವ್ನು ಸರಿ ಇಲ್ಲ ಅಂದರೆ ಕಣ್ಣು ಚುಚ್ಬಿಡ್ತಾನೆ, ಇಲ್ಲ ಕೂದಲೆಲ್ಲ ಎಳ್ದಾಕ್ಬಿಟ್ಟು ಹೊಡಿತಾನೆ. ಸೊ ಹಾಗಾಗಿ ಅವನ್ನ ಕೂರಿಸ್ಕೊಂಡು ನಾನೇ ಕೂರಿಸ್ಕೊಂಡು ಆಟ ಆಡಿಸ್ತಾ ಇದ್ದೆ.
ಇವತ್ತು ಅಷ್ಟೇ ಹೇಳ್ಬೇಕು ಅಂದರೆ ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಗೊತ್ತಾ? ನಿಜ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಬಟ್ ಅವರು ಅದು ಹೇಗೆ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ತುಂಬ ಪರ್ಫೆಕ್ಟಾಗಿ ಮಾಡ್ತಾರೆ, ಒಂಚೂರು ಅದು ಇದು ಆಗಲ್ಲ. ನಾವಾದರೂ ರೆಡಿ ಆಗಬೇಕಾದ್ರೆ ಸ್ವಲ್ಪ ಅಲ್ಪ ಸ್ವಲ್ಪ ತೊಂದರೆ ಆಗುತ್ತೆ, ಬಟ್ ದೇವ್ರಿಗೆ ಅದು ಹೆಂಗೆ ರೆಡಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ತುಂಬಾ ನೀಟಾಗಿ ಕ್ಲೀನಾಗಿ ಪಿನ್ ಟು ಪಿನ್ ಪರ್ಫೆಕ್ಟಾಗಿತ್ತು. ನಿಜ ನೋಡೋಕೆ ತುಂಬಾ ಖುಷಿ ಆಗ್ತಿತ್ತು. ಯಾರೆಲ್ಲ ದೇವಸ್ಥಾನಕ್ಕೆ ಹೋಗಿಲ್ಲ ಅಂಥವ್ರು ದೇವ್ರ ದರ್ಶನ ಮಾಡ್ಕೊಳ್ಳಿ ಅಂದ್ಬಿಟ್ಟು ನೀಟಾಗಿ ಇವತ್ತು ದೇವ್ರುಗಳನ್ನ ಕ್ಯಾಪ್ಚರ್ ಮಾಡ್ಕೋತಾ ಇದ್ದೀನಿ. ಇವತ್ತು ಕೂಡ ದೇವ್ರಿಗೆ ಕುಂಕುಮಾರ್ಚನೆ ಮಾಡ್ತಿದ್ರು. ಸೊ ನೋಡ್ತಾ ಇದ್ದೀರಲ್ಲ ನೋಡಿ, ಎಲ್ಲರೂ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಕುಂಕುಮಾರ್ಚನೆ ಮಾಡ್ತಾಯಿದ್ದಾರೆ. ಪಾಪು ಇರೋದ್ರಿಂದ ನಾನು ಮಾಡೋಕ್ಕಾಗಿಲ್ಲ. ಸೊ ಇವಾಗ ಇಲ್ಲೆಲ್ಲ ಮುಗಿಸ್ಕೊಂಡು ಸೀದಾ ಮಾರಿಕಾಂಬ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ. ರೋಡೆಲ್ಲ ರೆಡಿ ಮಾಡಬೇಕು ಅಂದ್ಬಿಟ್ಟು ಎಲ್ಲ ಅಗೆದ್ಬಿಟ್ಟಿದ್ದಾರೆ. ಸೊ ಕಲ್ಲು ಮಣ್ಣು ಜಾಸ್ತಿ ಆಗೋಗಿತ್ತು. ನಾನು ಅಂದ್ಕೊಂಡಿದ್ದೆ ಮನಸ್ಸಲ್ಲಿ, ಸೊ ಈ ಒಂಬತ್ತು ದಿನನೂ ಸ್ಲಿಪ್ಪರ್ ಹಾಕ್ಕೊಂಡಿರೋ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಸೊ ಹಾಗಾಗಿ ಹಾಗೆ ಬಂದಿದ್ದೀನಿ. ನಮ್ಮನೆಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಇಲ್ಲ ಒಂದು ಕಿಲೋಮೀಟ್ರ್ ದೂರದಲ್ಲಿರೋದು ಈ ದೇವಸ್ಥಾನ. ಸೊ ಹಾಗಾಗಿ ಜಾಸ್ತಿ ಏನೂ ಅನ್ನಿಸ್ಲಿಲ್ಲ, ಹಾಗೆ ಹೋದೆ. ಇಲ್ಲಿ ಹೋಗಿ ಎಲ್ಲ ಪೂಜೆ ಮುಗಿಸ್ಕೊಂಡು ಬಂದರೆ ಅಲ್ಲಿ ಚಿಕ್ಕ ಮಗು ತೀರ್ಥ ಕೊಡ್ತಾಯಿತ್ತು. ಸೊ ಹಾಗಾಗಿ ತೀರ್ಥ ಪ್ರಸಾದ ಎಲ್ಲ ತಗೊಂಡು ಕೂತ್ಕೊಂಡ್ವಿ. ಇವತ್ತು ನವರಾತ್ರಿ ಎರಡನೇ ದಿನ ಆಗಿರೋದ್ರಿಂದ ಬ್ರಹ್ಮಚಾರಿಣಿ ದೇವಿಗೆ ಪೂಜೆ ಮಾಡ್ತಾರೆ. ಈ ಬ್ರಹ್ಮಚಾರಿಣಿ ಯಾಕೆ ಅಂದರೆ ಇವರು ಕೂಡ ಪಾರ್ವತಿ ದೇವಿಯ ಮತ್ತೊಂದು ಸ್ವರೂಪ ಆಗಿರ್ತಾರೆ. ಈ ದೇವಿ ಏನಿರ್ತಾರೆ, ಇವರು ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲನ ಹಿಡ್ಕೊಂಡು ಕೂತಿರ್ತಾರಂತೆ. ಸೊ ಇವ್ರಿಗೆ ಬ್ರಹ್ಮಚಾರಿಣಿ ಅಂತ ಯಾಕೆ ಹೆಸರು ಬಂತು ಅಂದರೆ, ಇವರು ಶಿವನ್ನ ಮದುವೆ ಆಗಬೇಕು ಅಂತ ತುಂಬ ವರ್ಷಗಳ ಕಾಲ ಊಟ ನಿದ್ದೆ ಎಲ್ಲ ಬಿಟ್ಟು ತಪಸ್ಸು ಮಾಡ್ಕೊಂಡು ಕೂತ್ಕೊಬಿಡ್ತಾರಂತೆ. ಸೊ ಹಾಗಾಗಿ ಇವ್ರು ಯಾವುದೇ ರೀತಿ ಮದುವೆ ಆಗದೆ ಇರೋದ್ರಿಂದ ಇವ್ರಿಗೆ ಬ್ರಹ್ಮಚಾರಿಣಿ ಅಂತ ಹೆಸರು ಬಂತು ಅಂತ ಕೆಲವು ಕಡೆ ಹೇಳ್ತಾರೆ. ಇವಾಗ ನಾವು ದೇವಿ ದರ್ಶನ ಎಲ್ಲ ಮುಗಿಸ್ಕೊಂಡು ಇವತ್ತು ನಮ್ಮ ಪುಣ್ಯ ಪ್ರಸಾದ ಸಿಕ್ತು. ಸೊ ನಾನು ಪಾಪು ಮಕ್ಕಳೆಲ್ಲ ಪ್ರಸಾದ ತಿನ್ಕೊಂಡು ಮನೆಗೂ ಕೂಡ ನಮ್ಮ ಅಕ್ಕ ಇದ್ಲು, ಸೊ ಹಾಗಾಗಿ ಮನೆಗೂ ಕೂಡ ಒಂದು ತಗೊಬಂದು ಹೀಗೆ ನಾನು ಇವತ್ತಿನ ಎರಡನೇ ದಿನನ ಕಂಪ್ಲೀಟ್ ಮಾಡಿದ್ದೀನಿ. ಈ ಒಂಬತ್ತು ದಿನವೂ ಇದೇ ಥರ ಕಂಪ್ಲೀಟ್ ಮಾಡಿದ್ರೆ ಅಷ್ಟೇ ಸಾಕು ಅಂತ ದೇವ್ರನ್ನ ಬೇಡ್ಕೋತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್.